ನಮಸ್ತೆ, ನನ್ನ ಹೆಸರು ಪ್ರೇಮ ಮಹೇಶ್ ಅಂತೇಳಿ. ನಾನು ನಿನ್ನೆ ಒಂದು ಡಿವೈಸ್ನ ಪರ್ಚೇಸ್ ಮಾಡಿದೆ. ಅದ್ರ ಬಗ್ಗೆ ಒಂದು ಸಣ್ಣ ರಿವ್ಯೂ ಕೊಡಬೇಕಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಿಲ್ಲ, ನಿನ್ನೆ ಒಂದು ಡಿವೈಸ್ ಪರ್ಚೇಸ್ ಮಾಡಿದೆ, ತುಂಬ ಚೆನ್ನಾಗಿದೆ. ನಾನು ಇದನ್ನು ರಾಘು ಸರ್ ಅಂದರೆ ಪರಿಶ್ರಮ ಕುಂಬಾಶಿ ಮುಖಮಂಟಪ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಅವ್ರದ್ದು ಗ್ರಾಮ ಒಂದಿದೆ, ಅಲ್ಲಿ ಅವ್ರ ಹತ್ರ ಪರ್ಚೇಸ್ ಮಾಡಿದೆ. ತುಂಬ ಚೆನ್ನಾಗಿದೆ. ಏನಂತ ಹೇಳಿದರೆ ಒಂದು ಗ್ಯಾಸ್ ಸೇಫ್ಟಿ ಅನ್ಬೋದು. ಇವಾಗ ಎಲ್ಲ ಕಡೆ ಗ್ಯಾಸ್ ಲೀಕೇಜ್ ಆಗೋದಿರ್ಬೋದು ಅಥವಾ ಅಲ್ಲಲ್ಲಿ ಬ್ಲಾಸ್ಟ್ ಆಗೋದಿರ್ಬೋದು, ನಾವೆಲ್ಲ ನೋಡ್ತಾ ಇದ್ದೀವಿ. ಕೇವಲ ಒಂದು 2,500 ರೂಪಾಯಿಗೆ ನಮ್ಮ ಜೀವವನ್ನು ಉಳಿಸೋ ಒಂದು ಸಂಜೀವಿನಿ ಅಂತ ಹೇಳ್ಬೋದು ಇದನ್ನು. ಇದೇನಂತ ಹೇಳಿದರೆ, ಪರ್ಚೇಸ್ ಮಾಡಿದ ನಂತರ ಇದನ್ನು ನಮ್ಮ ಗ್ಯಾಸ್ ಇದೆಯಲ್ಲ, ಗ್ಯಾಸ್ ಸಿಲಿಂಡ್ರ್ ಇದೆಯಲ್ಲ, ಸಿಲಿಂಡ್ರಿಗೆ ಈ ಥರ ಜೋಡಿಸ್ಬಿಟ್ಟು ಇದನ್ನು ಈ ಥರ ನಮ್ಮ ಗ್ಯಾಸ್ ಸಿಲಿಂಡ್ರ್ ಪೈಪನ್ನು ಇದಕ್ಕೆ ಜೋಡಿಸಿ ಈ ಥರ ಆನ್ ಹಾಫ್ ಇರೋದನ್ನ ಈ ಥರ ಆನ್ ಮಾಡಿಕೊಂಡ್ರೆ ಆಯಿತು. ಇದು ಹೇಗೆ, ಇದೇನಾಗ್ತದೆ ಅಂತೇಳಿದರೆ, ಇದು ಆನ್ ಮಾಡಿದ ತಕ್ಷಣ ಇದನ್ನು ಎರಡು ಸರಿ ಟ್ಯಾಪ್ ಮಾಡಬೇಕು. ಟ್ಯಾಪ್ ಮಾಡಿದವಾಗ ನಿಮಗೆ ಇದು ಇಲ್ಲಿ ತೋರಿಸ್ತಾ ಇದೆಯಲ್ಲ, ಇಲ್ಲಿ ಇದರಲ್ಲಿ ಗ್ಯಾಸ್ ಅಂದರೆ ಗ್ರೀನ್ ಇರೋ ತನಕ ರೆಡ್ ಹತ್ತಿರ ಬಂದರೆ ಗ್ಯಾಸ್ ಖಾಲಿಯಾಗಿದೆ ಅಂತ ಅರ್ಥ. ಏನೇ ಪ್ರಾಬ್ಲಮ್ ಆದರೂ, ಅಂದರೆ ಏನೇ ಲೀಕೇಜ್ ಆದರೂ ಇಮಿಡಿಯೇಟ್ ಇದು ಆಫ್ ಆಗಿಬಿಡುತ್ತೆ. ಎಲ್ಲೂ ನಿಮಗೆ ಗ್ಯಾಸ್ ಲೀಕೇಜ್ ಆಗಲ್ಲ, ಗೊತ್ತಾಯ್ತು? ಅಷ್ಟು ಚೆನ್ನಾಗಿದೆ. ಇನ್ನೊಂದು ಎಂತ ಅಂತ ಹೇಳಿದರೆ, ಈ ಡಿವೈಸಿಂದ ತುಂಬ ನಾವು ಲಾಭ ಪಡ್ಕೋಬೋದು. ಈಗ ಅಂದರೆ ನಾವು ಒಂದು ತಿಂಗಳು ಗ್ಯಾಸ್ ಹಾಕ್ಕೊಂಡಿರ್ತೀವಿ, ಅದು ಬೇಗ ಬೇಗ ಖಾಲಿ ಆಗುತ್ತೆ. ಆದರೆ ಇದು ಹಾಕೋದ್ರಿಂದ ನೀವು ಮಂತ್ಲಿ ಒಂದು 20% ಗ್ಯಾಸನ್ನು ನೀವು ಸೇವ್ ಮಾಡ್ಬೋದು. ಅಂದರೆ ನನಗಂತೂ ತುಂಬ ಇದ್ರ ಬಗ್ಗೆ ಖುಷಿಯಾಗಿದೆ. ಯಾಕಂತೇಳಿದರೆ ಅಷ್ಟು ಚೆನ್ನಾಗಿದೆ ಈ ಡಿವೈಸ್. ಇನ್ನೊಂದು ವಿಷಯ ಏನಪ್ಪ ಅಂತೇಳಿದರೆ, ಅವರು 3 ಇಯರ್ಸ್ ಏನೋ ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಅದು ಅಲ್ಲದೆ ಇನ್ ಕೇಸ್ ಇದು ನೀವು ಹಾಕಿಬಿಟ್ಟು ಒಂದು ವೇಳೆ ಬ್ಲಾಸ್ಟ್ ಆಯಿತು, ನಿಮ್ಮದು ಏನಾದ್ರು ಲೀಕೇಜ್ ಆಗಿ ಏನಾದರೂ ಪ್ರಾಬ್ಲಮ್ ಆಯಿತು ಅಂತ ಹೇಳಿದರೆ, ನೀವು ನಂಬಲ್ಲ, 5 ಕೋಟಿಯಷ್ಟು, ಎಷ್ಟು ಹೇಳಿ, 5 ಕೋಟಿಯಷ್ಟು ನಮಗೆ ಇನ್ಶೂರೆನ್ಸ್ ಕವರೇಜ್ ಇದೆ, ಗೊತ್ತಾಯ್ತಾ? ಖಂಡಿತ ತೊಗೊಂಡು ಬನ್ನಿ. ಎಲ್ಲರ ಮನೆಗೂ ಇದೊಂದು ಸೇಫ್ಟಿ ಇರಲೇಬೇಕನ್ಸುತ್ತೆ ನನ್ನ ಪ್ರಕಾರ. Thank you.